ಬೆಂಗಳೂರು ಮೆಟ್ರೋಗು ನನಗೂ ಅದು ಯಾವ ರೀತಿಯ ಸಂಬಂಧ ಅಂದ್ರೆ ನನ್ನ ಹಿಂದಿರು ನೋಡಿದ್ರೆ ಅದು ಆಶ್ಚರ್ಯ ಆಗುತ್ತೆ ಮತ್ತೆ ತುಂಬಾ ಹೆಮ್ಮೆ ಅನ್ಸುತ್ತೆ ಒಂದು ದಿವಸ ನನಗೊಂದು ಕರೆ ಬಂತು ಈಗ ಖಂಡಿತ ಒಂದು ಹತ್ತು ಹತ್ತು ವರ್ಷದ ಹಿಂದೆನೆ ಆಗಿರ್ಬೋದು ಹತ್ತು ಹನ್ನೆರಡು ವರ್ಷದ ಹಿಂದೆ ನಿಮ್ಮ ಒಂದು ವಾಯ್ಸ್ ಬೇಕು ಯಾವುದಕ್ಕೆ ಮೆಟ್ರೋಗೆ ಆಮೇಲೆ ಏನು ಇದು ಅಂತ ಹೇಳಿದಾಗ ನಿಮ್ದು ಒಂದು ವಾಯ್ಸ್ ಸ್ಯಾಂಪಲ್ ಕೊಡಿ ಅಂತ ನಿಜ ಹೇಳ್ಬೇಕಂದ್ರೆ ವಾಯ್ಸ್ ಆ್ಯಪ್ ಅಲ್ಲೆಲ್ಲಾ ಕೊಡ್ಬೇಕು ಆತರ ಅದೆಲ್ಲ ಏನೂ ಗೊತ್ತಿರ್ಲಿಲ್ಲ ನನ್ಗೆ ಇನ್ನೂ ಚೆನ್ನಾಗ್ತಾ ಇದೆ ಇಂಗ್ಲೀಷ್ ಪತ್ರಿಕೆ ಕನ್ನಡ ಪತ್ರಿಕೆ ಇಟ್ಕೊಂಡು ಒಂದು ಪ್ಯಾರಾಗ್ರಾಫ್ ಓದ್ಬಿಟ್ಟು ರೆಕಾರ್ಡ್ ಮಾಡಿ ನಾನು ಕಳ್ಸಿದ್ದೀನಿ ಆಮೇಲೆ ನನಗೆ ಫೋನ್ ಮಾಡಿ ಹೇಳಿದ್ರು ಅಂದ್ರೆ ಅಲ್ಲಿ ಒಂದು ಚೆನ್ನೈನಲ್ಲಿ ಆಗ ಇದೆಲ್ಲ ನಿರ್ಧಾರ ತಗೊಂಡಿದ್ದಂತೆ ಅಲ್ಲಿ ಅವರು ಈ ವಾಯ್ಸ್ ಇರ್ಲಿ ಅಂತ ನನ್ನ ವಾಯ್ಸ್ ನ ಸೆಲೆಕ್ಟ್ ಮಾಡಿದ್ರು ಆಮೇಲೆ ಒಂದು ಮೇಲ್ ಕಳಿಸಿದ್ರು ಈ ತರ ನಿಮ್ಮ ವಾಯ್ಸ್ ಸೆಲೆಕ್ಟ್ ಆಗಿದೆ ಈ ತರ ಒಂದು ಕಾಂಟ್ರಾಕ್ಟ್ ಸೈನ್ ಆಗಿದೆ ಖುಷಿ ಆಯ್ತು ಸಹಜವಾಗಿ ಆಮೇಲೆ ಅಲ್ಲಿ ಹೋದೆ ಮತ್ತೆ ನೋಡಿದ್ರಿ ದೊಡ್ಡ ಸ್ಕ್ರಿಪ್ಟ್ ಅಲ್ಲಿ ನಮ್ಮ ಬಡಾವಣೆಗಳ ಹೆಸರೆಲ್ಲ ಇದೆ ಜಯನಗರ್ ಏನೋ ಈಗ ಏನೇನ್ ಬರುತ್ತೆ ಬಾಗಿಲನ್ನು ತೆರೆದು ಹೆಂಗೆ ಇದೆಲ್ಲ ಯಾಕೆ ಆಮೇಲೆ ನಾನು ಅವ್ರು ಕೇಳಿದೆ ನನಗೆ ನನ್ಗೆ ಐಡಿಯಾ ಇಲ್ಲ ಹೆಂಗ್ ಬರುತ್ತೆ ಅವಾಗ ಅವ್ರು ಹೇಳಿದ್ರು ಎಲ್ಲೋ ಮೆಟ್ರೋ ಸ್ಟೇಷನ್ ಇದ್ರೆ ಬಾಗಿಲು ತರೆಯುತ್ತೆ ಅದಾಯ್ತು ಅದೇ ಅಷ್ಟೇ ರೆಕಾರ್ಡಿಂಗ್ ಮುಗಿತು ಎಲ್ಲ ಆಮೇಲೆ ಥ್ಯಾಂಕ್ಸ್ ಅಂತ ಅವ್ರು ಮೇಲ್ ಕಳಿಸಿದ್ರು ಆಮೇಲೆ ಏನ್ ಮೆಟ್ರೋ ಗಿಟೂ ಶುರು ಆಗಿರ್ಲಿಲ್ಲ ಆಮೇಲೆ ನೋಡಿದ್ರೆ ಒನ್ ಫೈನ್ ಡೇ ಅಂತಾರಲ್ಲ ಹಂಗೆ ಮೆಟ್ರೋ ಶುರುವಾಗುತ್ತೆ ಬೈಯಪ್ಪನಹಳ್ಳಿಯಿಂದ ಎಂ ಜಿ ರೋಡ್ ಅದು ಫಸ್ಟ್ ಆಗಿದೆ ಖುಷಿ ಏನಂದ್ರೆ ನನ್ನ ವಯಸ್ಸು ಬರುತ್ತೆ ಇಲ್ಲಿ ಈ ತರದ್ದು ಅಂತ ಮತ್ತೆ ಅಂದ್ರೆ ಇನ್ನೂ ಒಂದ್ ಏನಂದ್ರೆ ಆದ್ರೂ ನಾನ್ ಮೆಟ್ರೋ ನಲ್ಲಿ ಹೋಗಿರ್ಲಿಲ್ಲ ಆಮೇಲೆ ನಾನು ಹೌದು ಅಂದ್ಬಿಟ್ಟು ಒಂದ್ ಕುತೂಹಲ ಆಯ್ತು ಹೆಂಗತ್ತೆ ನನ್ನ ಧ್ವನಿ ಅಂತ ಒಂದು ದೀಪಾವಳಿ ದಿವಸ ಇವತ್ ಮೆಟ್ರೋ ಜಾಸ್ತಿ ರಶ್ ಇರಲ್ಲ ಅಂತ ನಮ್ಮ ನಮ್ಮನೆಯವರೆಲ್ಲ ಇದು ಮಾಡಿ ಎಂ ಜಿ ರೋಡ್ ತನಕ ಹೋಗಿ ಪರಿಶೀಲರಿಂದ ಎಂ ಜಿ ರೋಡ್ ತನಕ ಹೋಗಿ ಎಮ್ ಜಿ ರೋಡ್ ಇಂದ ಬೈಪ್ನಹಳ್ಳಿ ಮೆಟ್ರೋ ಪ್ರಯಾಣ ಹೆಂಗಿರತ್ತೆ ಮತ್ತೆ ನನ್ನ ಧ್ವನಿ ಹೆಂಗತ್ತೆ ಅಂತಾನೆ ಹೋದ್ವಿ ತುಂಬಾ ಖುಷಿ ಆಯ್ತು ತುಂಬಾ ಹೆಮ್ಮೆ ಸೊ ಇವತ್ತಂತೂ ಹೆಂಗಾಗಿದೆ ಅಂದ್ರೆ ಕಾರ್ ಬೇತಾ ಮೆಟ್ರೋ ನಲ್ಲಿ ಕೊಟ್ಟೋಗಣ ಅನ್ನೋ ಮಟ್ಟಕ್ಕೆ ಎಲ್ರು ಮಾತಾಡ್ತಾರೆ ನಾನು ಅದನ್ನ ಮಾಡ್ತಾ ಇದ್ದೀನಿ ಸುಮಾರು ಸತಿ ಸೊ ಇಂಥ ಮೆಟ್ರೋ ಜೊತೆ ನಾನು ಧ್ವನಿಯಾಗಿದ್ದೀನಿ ಮುಂದೆ ನನ್ಗೆ ಖುಷಿ